Hi friends, welcome back to my channel. Good afternoon. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಟೈಮ್ ಬಂದು 3 ಗಂಟೆ ಆಯಿತು. ಇವಾಗಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಯಾವುದೇ ಒಂದು ಕುಕ್ಕಿಂಗ್ ವಿಡಿಯೋ ಆಗಿರ್ಬೋದು, ಯಾವುದೇ ಒಂದು ವಿಡಿಯೋನ ನಾನು ಹಾಕ್ತಾಯಿಲ್ಲ. ನನ್ನ ಕಥೆನ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಹಾಗೆಯೇ ಯಾವಾಗಲೂ ವೀಕ್ಲಿ ಫುಲ್ಲು ನಾನು ಇದೇ ವಿಡಿಯೋ ನಿಮಗೆ ಹಾಕ್ತಾಯಿದ್ರೆ, ನನ್ನ ಕತೆಗಳನ್ನೇ ಹಾಕ್ತಾಯಿದ್ರೆ ನಿಮಗೆ ಬೇಜಾರು ಆಗ್ಬೋದು ಅಂತ ಹೇಳಿ ಕುಕ್ಕಿಂಗ್ ವಿಡಿಯೋನೂ ಮಾಡಿ ನಿಮಗೆ ತೋರಿಸಿದ್ದೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬ ಅಗತ್ಯ. ಹಾಗೆಯೇ ನಾನು ಅವತ್ತು ಎಂಡ್ ಮಾಡಿದ್ದೆ, ನಮ್ಮನೆಯವ್ರ ಫೋನಲ್ಲಿ ಒಂದು ಕಾಲ್ ರೆಕಾರ್ಡಿಂಗ್ ಇತ್ತು ಅಂತ ಹೇಳಿ. ಆ ಕಾಲ್ ರೆಕಾರ್ಡ್ ಬಗ್ಗೆ ನಿಮ್ಮ ಹತ್ರ ಹೇಳಲಿಕ್ಕೆ ಬಂದಿದ್ದೀನಿ. ದಯವಿಟ್ಟು ನನ್ನ ವೀಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ನೀವು ನನಗೆ ಎಲ್ಲಾದರೂ ಕಮೆಂಟ್ಸ್ ಮಾಡ್ತಾಯಿದ್ರಿ ಅಳಬೇಡಿ ಅಂತ ಹೇಳಿ. ಅಳಬಾರ್ದು ಅಂದ್ಕೊಂಡು ನಾನು ಅಂದ್ಕೊಂಡು ಬಂದಿದ್ದೀನಿ. ಬಟ್ ಅಳ್ತೀನೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಸರಿ ಫ್ರೆಂಡ್ಸ್, ಅವತ್ತು ಕಾಲ್ ರೆಕಾರ್ಡಲ್ಲಿ ಏನಿತ್ತು ಅಂತ ಹೇಳಿದ್ರೆ, ನಮ್ಮ ಮನೆಯವ್ರ ಫೋನನ್ನು ನಾನು, ಅವರು TV ಹಾಲಲ್ಲಿ ಮಲ್ಕೊಂಡಿದ್ರು. ನಾನು, ನಮ್ಮ ದೊಡ್ಡ ಮಗ ಹಾಗೆಯೇ ನಮ್ಮ ಅಕ್ಕನ ಮಗಳು ಬೆಡ್ರೂಮಲ್ಲಿ ಮಲ್ಕೊಂಡಿದ್ವಿ. ನಮ್ಮ ಅಕ್ಕನ ಮಗಳು, ನಮ್ಮ ದೊಡ್ಡ ಮಗ ಕೆಳಗಡೆ ಮಲ್ಕೊಂಡಿದ್ರು, ನೆಲದ ಮೇಲೆ ಬೆಡ್ ಹಾಕ್ಕೊಂಡು ಮಲ್ಕೊಂಡಿದ್ರು. ನಾನೊಬ್ಬಳೇ ಕಾಟ್ ಮೇಲೆ ಮಲ್ಕೊಂಡಿದ್ದೆ. ನಮ್ಮ ಮನೆಯವರು TV ಹಾಲಲ್ಲಿ ಮಲ್ಕೊಂಡಿದ್ರು, TV ನೋಡ್ಕೊತಾ ಇದ್ರು ಇನ್ನೂ. ಆವಾಗ ಇನ್ನೂ ಒಂದು 11 ಗಂಟೆ ಆಗಿತ್ತಿರ್ಬೋದು. ಹಾಡು ಕೇಳ್ತಾ ಇದ್ದೆ ನಾನು, ಸಾಂಗ್ ಕೇಳ್ಕೊಂಡಿರ್ತಾ ಇದ್ದೆ. ಯಾಕಂದರೆ ಸ್ವಲ್ಪ ಮಲಗಲಿಕ್ಕೆಲ್ಲ ನನಗೆ ತೊಂದರೆ ಆಗ್ತಾಯಿತ್ತಲ್ವ, ಆ ಕಡೆ ಮಲಗಿ ಈ ಕಡೆ ಮಲಗಿ ಫುಲ್ಲು ಒಂದು ಸೈಡ್ ಫುಲ್ ನೋವು ಆಗ್ತಾ ಇರ್ತಾಯಿತ್ತು. ಸೊ ನಾನೇನು ಮಾಡಿದೆ, ನಿದ್ದೆ ಬರ್ತಾಯಿಲ್ಲ ಅಂದ್ಬಿಟ್ಟು ನಾನು ಸಾಂಗ್ ಕೇಳ್ಕೊಂಡು ಮಲ್ಕೊಂಡಿದ್ದೆ. ಸಾಂಗ್ ಕೇಳ್ಕೊತ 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 ಏನಾಯಿತು, ಒಂದು ವಾಯ್ಸು ಆ ಕಡೆಯಿಂದ ಲೇಡೀಸ್ ಮಾತಾಡ್ತಾಯಿದ್ರು. ಕಾಲ್ ಅದನ್ನು ಕೇಳಿಸ್ಕೊಂಡೆ. ಒನ್ ಟೈಮ್ ನನಗೆ ಶಾಕ್ ಆದಂಗೆ ಆಯಿತು. ಸೆಕೆಂಡ್ ಟೈಮ್ ಮತ್ತೆ ಒಂದು ಇನ್ನೊಂದು ಸರಿ ಅದನ್ನು ರಿಪ್ಲೈ ಮಾಡಿ ನಾನು ಕೇಳಿಸ್ಕೊಂಡೆ. ನನಗೆ ಅದೇನಂತಲೇ ಅರ್ಥ ಆಗಿಲ್ಲ, ಇದೇನಪ್ಪ ಈ ಥರ ಅಂದ್ಬಿಟ್ಟು ಅರ್ಥ ಆಗಿಲ್ಲ. ಸೊ ನಾನೇನು ಮಾಡಿದೆ, ಮತ್ತೆ ರಿಪೀಟ್ ಮಾಡಿ ಮತ್ತೆ ಕೇಳಿಕೊಂಡೆ. ಕೇಳ್ಕೊತ ಕೇಳ್ಕೊತ ನೋಡಿದ್ರೆ ಅದರಲ್ಲೊಂದು 15ರಿಂದ 20 ಕಾಲ್ ರೆಕಾರ್ಡಿಂಗ್ ಇತ್ತು. ಸೊ ನಾನು ಮತ್ತೆ ಮತ್ತೆ ಅದನ್ನು ಕಾಲ್ ರೆಕಾರ್ಡ್ ಒಂದೊಂದೇ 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 ನಾನು ಕೇಳ್ಕೊತ ಹೋದೆ. ಕೇಳ್ಕೊತ ಹೋಗ್ತಾ ಹೋಗ್ತಾ ಇದ್ದಂಗೆ ನನಗೆ ಹುಚ್ಚಿಡ್ದಂಗೆ ಆಗ್ತಾಯಿತ್ತು. ಕಾಲ್ ರೆಕಾರ್ಡಿಂಗ್ ಕೇಳಿ ನನಗೆ ನಂಬಕ್ಕೂ ಸಾಧ್ಯನೇ ಇಲ್ಲ. ಆಮೇಲೆ ನನಗೆ ನಾನು ಏನು ಮಾಡಬೇಕಂತಲೇ ಗೊತ್ತಾಗ್ತಾ ಇರಲಿಲ್ಲ. ಸೊ ಮತ್ತೆ ನಾನು ಅದನ್ನು ರಿಪೀಟ್ ಮಾಡಿ ಮಾಡಿ ಕೇಳಿದೆ. ನನಗೆ ಏನು ಮಾಡಬೇಕು ಅನ್ನಿಸ್ತಿಲ್ಲ. ನಾನು ಅದನ್ನು ಮತ್ತೆ ರಿಪೀಟ್ ಮಾಡಿ ಮಾಡಿ ಕೇಳಿದೆ. ನನಗೆ ನಂಬಕ್ಕೆ ಸಾಧ್ಯನೇ ಇಲ್ಲ, ಹೇಗೆ ನಂಬಲಿ? ಆಮೇಲೆ ಡೋರ್ ತೆಗೆದು ಹೊರಗಡೆ ಬಂದೆ. ನಮ್ಮ ಮನೆಯವರು ಕಾಟ್ ಮೇಲೆ, ದಿವಾನ ಕಾಟ್ ಮೇಲೆ ಮಲಗಿದ್ರು ಟಿವಿ ನೋಡ್ಕೊತ. ನಮ್ಮ ಮನೆಯವ್ರಿಗೆ ಒಂದು ಸರಿ ಕೇಳಿದೆ, ಇದೇನಿದು ಅಂತ ಕೇಳಿದೆ. ಯಾವುದು ಅಂತ ಹೇಳಿದರು. ಫೋನಲ್ಲಿರೋದು ಯಾವುದು ಅಂತ ಸ್ವಲ್ಪ ಗದರಿಸಿದೆ. ಅವರೂ ಎದ್ದು ಕೂತ್ಕೊಂಡ್ರು. ಎದ್ದು ಕೂತ್ಕೊಂಡು ಏನು ಅಂತ, ಏನು ಹೇಳು ಅಂತ ಹೇಳಿದ್ರು. ನಾನು ಅದು ರೆಕಾರ್ಡಿಂಗ್ನ ಹಾಕಿದೆ. ಅದಕ್ಕೆ ಅವರೇನು ಹೇಳಿದ್ರು, ತಮಾಷೆಗೆ ಕಾಲ್ ಮಾಡಿದರು, ಮಾತಾಡಿದ್ದೀನಿ ಅಂತ ಹೇಳಿದ್ರು. ಮತ್ತೆ ಮತ್ತೆ ನಾನು ಅದನ್ನು ಒಂದೊಂದೇ ಕಾಲ್ ರೆಕಾರ್ಡಿಂಗ್ನ ನಾನು ಹಾಕಿಬಿಟ್ಟು ಹಾಕಿಬಿಟ್ಟು ನಾನು ಕೇಳಿಸ್ತಾ ಇದ್ದೆ, ಜೋರಾಗಿ ಕೂಕ್ಕೊಂಡು ಇದೇನಿದು ಇದೇನಿನು ಇದೇನಿದು ಅಂತ ನಾನು ಕೇಳ್ತಾ ಇದ್ದೆ. ಅವರು ಏನು ಮಾಡಿದರು, ತಕ್ಷಣ ಎದ್ದು ಬಂದು ಮೊಬೈಲ್ ಕಿತ್ಕೊಳಕ್ಕೆ ಬಂದರು. ಮೊಬೈಲ್ ಕಿತ್ಕೊಳಕ್ಕೆ ಬಂದ ತಕ್ಷಣವೇ, ಮೊಬೈಲ್ ಕಿತ್ಕೊಳೋದಲ್ದೇ ನಮ್ಮ ಅಕ್ಕನ ಮಗಳು ಆಮೇಲೆ ನಮ್ಮ ದೊಡ್ಡ ಮಗ ಬೆಡ್ರೂಮಲ್ಲಿ ಮಲಗಿದ್ರಲ್ಲ, ಅವರಿಗೆ ಲಾಕ್ ಮಾಡಿಬಿಟ್ರು. ಅಂದರೆ ಏನು ಚಿಲ್ಕ ಹಾಕ್ಬಿಟ್ರು ಅವರಿಗೆ. ಅವ್ರಿಗೆ ಗೊತ್ತಾಗಿಲ್ಲ ಇವ್ರು ಏನು ಮಾಡ್ತಾರೆ, ಯಾವುದ್ರ ಬಗ್ಗೆ ಮಾತಾಡ್ತಾರೆ ಏನು ಅಂತ ಅವ್ರಿಗೆ ಗೊತ್ತಾಗಿಲ್ಲ. ಸೊ ನನ್ನ ಚಿಕ್ಕ ಮಗ ಒಬ್ಬ ಹೊರಗಡೆ ಇದ್ದ ನನ್ನ ಜೊತೇಲಿ. ನಾವಿಲ್ಲಿ ಕಿತ್ತಾಡ್ತಾ ಇದ್ದೀವಿ, ನಾನು ಮೊಬೈಲ್ ಈ ಕೈಯಲ್ಲಿ ಹಿಡಿದು ಗಟ್ಟಿ ಹಿಡ್ಕೊಂಡು ಬಿಟ್ಟಿದ್ದೀನಿ. ಅವರು ಮೊಬೈಲ್ ಕಿತ್ಕೊಳಕ್ಕೆ ನನ್ನ ಹತ್ರ ಕುಸ್ತಿ ಆಡ್ತಾ ಇದ್ದಾರೆ. ಅವರಿಬ್ಬರಿಗೆ ಅದು ಗೊತ್ತೇ ಆಗಿಲ್ಲ ಏನೋ. ಯಾಕಂದರೆ ಆ ಸಿಚುವೇಶನ್ ಹೆಂಗಿತ್ತು ಅಂದರೆ, ನಮಗೆ ಸಾಲದ್ದು ಒಂದು ಸುಳಿಯಲ್ಲಿ ಸಿಕ್ಕಾಕ್ಕೊಬಿಟ್ಟಿದ್ವಿ. ಚೀಟಿ ಕಟ್ಟಬೇಕು, ಆಮೇಲೆ ಈ ಸಂಘ, ಚಿಕ್ಕ ಪುಟ್ಟ ಸಂಘಗಳಿತ್ತು, ಸ್ಕೂಲ್ ಮಕ್ಕಳು ಸ್ಕೂಲ್ ಬಗ್ಗೆ, ಪ್ಲಸ್ಸು ನನ್ನ ಆರೋಗ್ಯದ ಬಗ್ಗೆ, ಎಲ್ಲದ್ರ ಬಗ್ಗೆ ನಾವು ಸಿಕ್ಕಾಕೊಂಡ್ಬಿಟ್ಟಿದ್ವಿ. ಸೊ ಅದ್ರ ಬಗ್ಗೆ ಏನೋ ಜಗಳ ಮಾಡ್ಕೊತಾ ಇದ್ದಾರೆ ಅಂದ್ಬಿಟ್ಟು ನಮ್ಮ ದೊಡ್ಡ ಮಗನೂ ನಮ್ಮ ಅಕ್ಕನ ಮಗಳೂ ಅಂದ್ಕೊಂಡು ಸುಮ್ಮನೆ ಆಗಿದ್ದಾರೆ ಅವರು. ನಾನು ಆ ಮೊಬೈಲ್ ಬಿಡಲೇ ಇಲ್ಲ. ನಾನು ಅಷ್ಟು ಗಟ್ಟಿಯಾಗಿ ಆ ಮೊಬೈಲ್ ಹಿಡ್ಕೊಂಡಿದ್ದೆ. ಆಮೇಲೆ ನಮ್ಮ ಚಿಕ್ಕ ಮಗನಿಗೆ ಹೇಳ್ತಾ ಇದ್ದೆ, ಮೊಬೈಲ್ ತಗೊಳ್ಳೋ ತಗೊಳ್ಳೋ ಅಂತ ಎಷ್ಟು ಹೇಳ್ತಾ ಇದ್ದೆ. ಪಾಪ ಅವನಿಗೂ ಅರ್ಥ ಆಗಿಲ್ಲ, ಇವ್ರು ಏನಕ್ಕೆ ಕಿತ್ತಾಡ್ತಾರೆ, ಯಾಕೆ ಏನು ಅಂತ ಅವನಿಗೆ ಅರ್ಥ ಆಗಿಲ್ಲ. ಅವನು ಬಿಡು ಪಾಪ, ಬಿಡು ಮಮ್ಮಿ, ಬಿಡು ಪಾಪ, ಬಿಡು ಮಮ್ಮಿ ಅನ್ನೋದ್ರೊಳಗೆ ಅವನಾಗ್ಬಿಟ್ಟ.
ಸರಿ, ನಾನೇನು ಮಾಡಿದೆ, ಬಿಡಲಿಲ್ಲ, ಮೊಬೈಲ್ನ ಬಿಡಲಿಲ್ಲ, ಮೊಬೈಲ್ ಬಿಡಲಿಲ್ಲ, ಅವರೂ ನನ್ನನ್ನು ಬಿಡಲೇ ಇಲ್ಲ. ಅವ್ರು ಏನು ಮಾಡಿದರು ಗೊತ್ತಾ, ಅವರು ಒಂದು ನೋಡಿ, ಅವರು ಥಿಂಕ್ ಮಾಡಿಲ್ಲ, ಅವಳಿಗೆ ಆಪ್ರೇಷನ್ ಆಗಿದೆ, ಹೇಗೋ ಆಗಿದ್ದು ತಪ್ಪಾಯಿತು, ಇಲ್ಲ ಏನೋ ಒಂದು ಹೇಳಿ ಸಮಾಧಾನ ಪಡಿಸ್ಬೇಕಿತ್ತು. ಆದರೆ ಅವರು ಅದನ್ನು ಮಾಡಿಲ್ಲ. ನಾನು ಕೂಡ ಯೋಚನೆ ಮಾಡಿಲ್ಲ, ನನಗೆ ಆಪ್ರೇಷನ್ ಆಗಿದೆ, ನಾಳೆ ಏನಾದ್ರು ಹೆಚ್ಚು ಕಡಿಮೆ ಆಗುತ್ತೆ ಅನ್ನೋದು ನಾನು ಅದನ್ನು ಯೋಚನೆ ಮಾಡಿಲ್ಲ. ಇಬ್ಬರು ಆ ಥರ ಕಿತ್ತಾಡಿದ್ವಿ ಅಂದರೆ ಅವ್ರೇನು ಮಾಡಿದ್ರು, ಮೊಬೈಲ್ ಕಸ್ಕೊಳಕ್ಕೋಸ್ಕರ ನನ್ನ ಕತ್ತಿ ಹಿಚಕ್ಬಿಟ್ರು. ಕತ್ತಿ ಹಿಚಕಿ ಗೊತ್ತಿಲ್ಲ ಆ ರಾತ್ರಿ ಏನಾಗ್ತಿತ್ತು ಅನ್ನೋದೇ ಗೊತ್ತಿಲ್ಲ. ಫುಲ್ಲು ಕತ್ತಿ ಹಿಚಕ್ಬಿಟ್ರು. ನನಗೇನು ಮಾಡ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ನಾನು ಆದ್ರೂ ಮೊಬೈಲ್ ಬಿಟ್ಟಿಲ್ಲ ನಾನು, ಅಷ್ಟು ಕತ್ತಿ ಹಿಚಕ್ಬಿಟ್ರು. ನನಗೇನು ಮಾಡೋಕ್ಕಾಗ್ದೇ ನಾನೇನು ಮಾಡಿದೆ, ಅವರು ಪರ್ಸ್ನಲ್ ಪಾರ್ಟ್ ಏನಿದೆ ಅದಕ್ಕೆ ನಾನು ಜೋರಾಗಿ ಒದ್ಬಿಟ್ಟೆ. ಒದ್ದ ತಕ್ಷಣವೇ ಅವ್ರಿಗೆ ನೋವಾಯ್ತಲ್ವ, ನನ್ನ ಕತ್ತು ಬಿಟ್ಟರು. ಬಿಟ್ಟ ತಕ್ಷಣವೇ ಅದು ಮೊಬೈಲ್ ಅಷ್ಟು ದೂರ ಹೋಗಿ ಬಿತ್ತು. ಬಿಟ್ಟ ತಕ್ಷಣ ಮೊಬೈಲ್ ಪಾರ್ಟ್ಸ್ ಎಲ್ಲ ಓಪನ್ ಆಯಿತು. ಓಪನ್ ಆದ ತಕ್ಷಣ ಅವ್ರೇನು ಮಾಡಿದ್ರು, ಸಿಮ್ ಒಂದು ತಕ್ಕೊಂಡ್ರು. ಸಿಮ್ ತಕ್ಕೊಂಡು ಬಾಯಲ್ಲಿ ಹಾಕ್ಕೊಂಡು ಅದನ್ನೆಲ್ಲ ಅಗದು ಬಿಟ್ಟರು. ಅಗದು ಬಿಟ್ಟು ಮೊಬೈಲ್ ಸಿಮ್ ಬಿಸಾಕಿದ್ರು. ಅವ್ರೇನು ಅಂದ್ಕೊಂಡ್ರು, ರೆಕಾರ್ಡಿಂಗ್ ಎಲ್ಲ ಫೋನಲ್ಲಿ ಸಿಮ್ಮಲ್ಲಿರುತ್ತೆ ಅಂದ್ಬಿಟ್ಟು ಅವರು ಅನಿಸಿಕೆ ಇತ್ತಿರ್ಬೋದು. ಅದನ್ನು ಅಗೆದು ಬಿಸಾಕಿ ಎಲ್ಲ ಆಯಿತು. ಆ ರಾತ್ರಿ ಜೀವ ಬದುಕ್ತು ಹೇಗೋ. ಒಂದು 10 ನಿಮಿಷದಲ್ಲಿ ಮತ್ತೆಲ್ಲ ಸಮಾಧಾನ ಆಯಿತು. ನಾನು ಅವ್ರ ಹತ್ರ ಮಾತಾಡಿಲ್ಲ, ಅವ್ರು ನನ್ನ ಹತ್ರ ಮಾತಾಡಿಲ್ಲ. ಬೆಳಗ್ಗೆ ಆಯಿತು, ಯಥಾ ಪ್ರಕಾರ ಅವ್ರು ಡ್ಯೂಟಿಗೆ ಹೋದರು. ಅವ್ರ ಸಿಮ್ ಇರಲಿಲ್ಲ ಅಲ್ವಾ, ಅವ್ರ ಸಿಮ್ ಇರಲಿಲ್ಲ, ನನಗೆ ಹೇಳ್ಕೊಳಕ್ಕೆ ಒಂಥರ ಆಗುತ್ತೆ. ಅವ್ರ ಸಿಮ್ ಇರಲಿಲ್ಲಲ್ಲ, ಅವಳ ಗಂಡ ಏನು ಮಾಡಿದ್ದಾನೆ, ಯಾರು ಆ ಲೇಡಿ ಇದ್ಲು, ಆ ಲೇಡಿ ಗಂಡ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ದಾನೆ. ಫೋನ್ ಮಾಡಿದ ತಕ್ಷಣ ನನ್ನ ನಂಬರಿಗೆ ಫೋನ್ ಮಾಡ್ದ. ನಾನು ಎತ್ತಿದೆ. ಎತ್ತಿ ನನಗೆ ಎಂಥ ಕೋಪ ಬಂದಿತ್ತು ಅಂದರೆ ಕೆಟ್ಟ ಕೆಟ್ಟದಾಗೆಲ್ಲ ಬೈದ್ಬಿಟ್ಟೆ ಅವನನ್ನು. ಅವನು ಹಾಗೆ ತಕ್ಷಣ ಫೋನ್ ಇಟ್ಬಿಟ್ಟ. ನೋಡಿ, ಹೆಂಡ್ತಿಗೆ ಗಂಡನೂ ಸಪೋರ್ಟ್. ಇದು 2 ವರ್ಷದಿಂದ ನಡೀತಾ ಇತ್ತು, ಬಟ್ ನನಗೆ ಗೊತ್ತಾಗೇ ಇಲ್ಲ ಫ್ರೆಂಡ್ಸ್. ಅವಳು ಮನೆಗೆ ಬಂದಿದ್ಲು, ಅರ್ಶಿನ ಕುಂಕುಮ ಕೊಟ್ಟು ಅವಳಿಗೆ ಸೀರೆ ಕೊಟ್ಟು ಅವಳಿಗೆ ಸತ್ಕಾರ ಮಾಡಿ ಕಳಿಸಿದ್ದೆ ನಾನು ಇದೇ ಕೈಯಲ್ಲಿ. ಆಮೇಲೆ ತಕ್ಷಣ ಬೆಳಗ್ಗೆ ಆಯಿತು. ಬೆಳಗ್ಗೆ ನಮ್ಮ ಮನೆಯವರು ಡ್ಯೂಟಿಗೆ ಹೋದರು. ಡ್ಯೂಟಿಗೆ ಹೋದರೆ ಅವರಿಗೆ ಮನಸ್ಸೆಲ್ಲ ಈ ಕಡೆ ಇತ್ತಿರ್ಬೋದು, ಏನು ಮಾಡ್ತಾಳೋ. ನಿಜವಾಗ್ಲೂ ಫ್ರೆಂಡ್ಸ್, ನಾನು ತುಂಬಾ ಹೇಳ್ಕೋಬೇಕಂದ್ರೆ ನಾನು ತುಂಬಾ ಧೈರ್ಯವಂತೆ. ನನಗೆ ಏನಾದರೂ ಮಾಡಬೇಕಂದ್ರೆ ಅದನ್ನು ಮಾಡಲೇಬೇಕು. ನಾನೇನು ಮಾಡಿದೆ, ತಗೊಂಡಿಲ್ಲ ನಾನು. ಬೆಳಗ್ಗೆ ಎದ್ದೆ, ಅದು ಫೋನ್ ಆನ್ ಮಾಡಿದೆ, ನನ್ನ ಸಿಮ್ ಹಾಕಿದೆ, ನೋಡಿದ್ರೆ ಆ ರೆಕಾರ್ಡಿಂಗ್ ಎಲ್ಲ ಹಾಗೇ ಇತ್ತು. ಅವನು ಮನೆಗೆ ಹೋದೆ, ಅವಳು ಮನೆಗೆ ಹೋದೆ. ಮನೆಗೆ ಹೋದರೆ ಸಿಕ್ಕಿಲ್ಲ, ಅವಳು ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ರು. ಸಾಯಂಕಾಲ ಬಂದಳು. ಸಾಯಂಕಾಲ ಬಂದು ಮತ್ತೆ ಹೋಗಿ ಹೊಡೆದು ಬಂದೆ ಅವಳಿಗೆ. ಹೊಡೆದು ನನಗೆ ಗೊತ್ತಾಯ್ತು ಅವಳೇ ಅಂತ ಹೇಳಿ, ವಾಯ್ಸ್ ರೆಕಾರ್ಡಿಂಗಲ್ಲೇ ಎಲ್ಲ ಇತ್ತಲ್ವ, ಹೋಗಿ ಹೊಡೆದು ಬಂದೆ. ಆಯಿತು, ಮತ್ತೆ ಮಾತಾಡಿದ್ದಾರೆ, ಅಂದರೆ ಫ್ಯಾಕ್ಟ್ರಿಯಲ್ಲಿ ಮಾತಾಡಿದ್ದಾರೆ, ಕಂಪ್ನಿಯಲ್ಲಿ ಅವರು 3 ಜನ, ಅವಳ ಗಂಡ, ಅವರು, ಅವಳು, ನಮ್ಮ ಮನೆಯವರು 3 ಜನನೂ ಒಂದೇ ಒಟ್ಟಿಗೆ ಕೆಲಸ ಮಾಡ್ತಾರೆ. ನಮ್ಮ ಮನೆಯವರು ಮರುದಿನನೂ ವಾಪಸ್ ಬಂದರು, ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ ಅವರಿಗೆ, ಇವಳೇನು ಮಾಡಿಬಿಡ್ತಾಳೆ. ಆಮೇಲೆ ಬಂದು ಸಮಾಧಾನ ಮಾಡಿಸಿದ್ರು, ತುಂಬ ಹೇಳಿದರು, ಇನ್ಮೇಲೆ ಯಾವುದು ತಪ್ಪಾಗಲ್ಲ, ಹಾಗೆ ಹೀಗೆ ಎಷ್ಟು ಹೇಳಿದ್ರು ಒಂದು ಸ್ವಲ್ಪ ಹೊತ್ತಿಗೆ ಸರಿ ಇರ್ತಾರೆ, ಮತ್ತೆ ಇಲ್ಲ ನಾನು ಅವಳ ಜೊತೆಗೆ ಸಂಸಾರ ಮಾಡೋದು ಹಾಗೆ ಹೀಗೆ ಜಗಳ ಆದಾಗೆಲ್ಲ ಹೇಳ್ತಾಯಿದ್ರು, ನೀನೇನು ಮಾಡ್ಕೊತೀಯ ಮಾಡ್ಕೋ, ನಾನು ಅವಳ ಜೊತೆನೇ ಸಂಸಾರ ಮಾಡೋದು. ಆಮೇಲೆ ನಾನೇನು ಮಾಡಿದೆ, ಸರಿ ಆಯಿತು, ನಿಮಗೆ ಅವರೇ ಬೇಕಲ್ವ, ಅವಳೇ ಬೇಕಲ್ವಾ, ಆಯಿತು, ನಾನೇನು ಮಾಡ್ತೀನಿ ಇವಾಗ, ನಾನು ಇರಲ್ಲ, ಮಕ್ಕಳು ಇರಲ್ಲ, ನಿಮ್ಮನ್ನೂ ಇಡಲ್ಲ, 4 ಜನನೂ ಸತ್ತೋಗೋಣ. ನನಗೇನಾದ್ರು ಕಾಯಿಲೆ ಗೀಲೆ ಇಲ್ಲ ಆಗಿದ್ದರೆ, ಹೀಗೇ ನಾರ್ಮಲಾಗಿ ಈ ಥರ ಎಲ್ಲ ಪ್ರಾಬ್ಲಮ್ ಆದಾಗ ನಾರ್ಮಲಾಗಿ ನಾನು ಇದ್ದಿದ್ದಿದ್ರೆ ಸರಿ ಬಿಡಪ್ಪ, ಬಲವಂತವಾಗಿ ಯಾರನ್ನೂ ಹಿಡ್ಕೊಳಕ್ಕಾಗಲ್ಲ, ನಿಮ್ಮ ಜೀವನ ನೀನು ನೋಡ್ಕೊಳ್ಳು, ನನ್ನ ಜೀವನ ನಾನು ನೋಡ್ಕೊತೀನಿ ಅನ್ಕೋಬೋದಾಗಿತ್ತು. ಬಟ್ ಇಲ್ಲಿ ನನ್ನ ಸಿಚುವೇಶನ್ನೇ ನಾನೇ ಸಾಯೋ ಸ್ಥಿತಿಯಲ್ಲಿದ್ದೀನಿ, ಪ್ಲಸ್ ಮಕ್ಕಳನ್ನ ಯಾರು ನೋಡ್ಕೊತಾರೆ, ಮಕ್ಕಳಿಗೆ ಯಾರು ದಾರಿ. ಸೊ ಅದಕ್ಕೆ ಹೇಳಿದೆ, ಇಷ್ಟೆಲ್ಲ ಪ್ರಾಬ್ಲಮ್ ಆದಮೇಲೆ ಬೇಡ ಬೇಡ, ನಮಗೆ ಜೀವನನೇ ಬೇಡ, ಸತ್ತೋಗೋಣ. ಬೆಳಗ್ಗೆ ಅದು ಕುತ್ಕೊಂಡು ತೀರ್ಮಾನ ಮಾಡಿದೆ ನಾನು, ಇಲ್ಲ ಸತ್ತೋಗೋಣ, ಬೇಡ, ನಮಗೆ ಈ ಜೀವನನೇ ಬೇಡ ಅಂತ ಹೇಳಿ. ಇಷ್ಟು ಕಷ್ಟದಲ್ಲಿ ಇದ್ದಾಗ್ಲೂ ಇದೆಲ್ಲ ಬೇಕಿತ್ತ, ಇದೆಲ್ಲ ಒಂದು ಬೇಕಿತ್ತ? ಯಾರ ಹತ್ರ ಇವಾಗ ನನಗೆ ಹುಷಾರಿಲ್ದಾಗ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ದುಡ್ಡಿಗೋಸ್ಕರ ಎಷ್ಟು ಅಲ್ದಿದ್ದಾರೆ. ಸೊ ಅವ್ರು ದುಡ್ಡು ಕೊಟ್ಟವ್ರು ಏನಂತಾರೆ ಯೋಚನೆ ಮಾಡಬೇಕಿತ್ತಲ್ವ? ದುಡ್ಡು ಕೊಟ್ಟವ್ರು ಹೇಳ್ತಾರೆ ತಾನೇ, ಒಂದು 500 ರೂಪಾಯಿ ಯಾರಾದರೂ ಸಹಾಯ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ಅಯ್ಯೋ ಅವ್ನ ಕ್ಯಾರೆಕ್ಟರ್ ಸರಿ ಇಲ್ಲ, ಎಲ್ಲಾದರೂ ಏನಾದರೂ ಮಾಡ್ಕೊಳ್ಳಿ ಬಿಡು, ಅಂಥವ್ರಿಗೆ ಹೆಲ್ಪ್ ಮಾಡಬಾರ್ದು ಅಂತ ಹೇಳ್ತಾರೆ. ಹೌದಾ ಅಲ್ಲ ಹೇಳಿ? ಅಂಥವ್ರಿಗೆ ಹೆಲ್ಪ್ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಇಷ್ಟೆಲ್ಲ ಬುದ್ಧಿ ಹೇಳಿ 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 ಅಂತೂ ಸಾಯಂಕಾಲ ಆಯಿತು. ಸಾಯಂಕಾಲ ಆಯಿತು. ಅವರೇ ಅವರಾಗೆ ಗೋಡೆಗೆಲ್ಲ ತಲೆ ಹೊಡ್ಕೊತಾಯಿದ್ರು, ಅಲ್ಲಿ ಇಲ್ಲಿ ಎಲ್ಲ ಹಿಂಸೆ ಮಾಡ್ತಾಯಿದ್ರು. ನಾನು ಮಾಡಿದ ತಪ್ಪಾಯಿತು ಬಿಡು, ಇವಾಗ ಬಿಟ್ಬಿಡು, ಇದೊಂದು ಸರಿ ಕ್ಷಮಿಸ್ಬಿಡು, ಹಾಗೆ ಹೀಗೆ ಅಂತ ಎಲ್ಲ. ನಿಜವಾಗ್ಲೂ ನಾನು ನನ್ನ ಕನಸು ಮನಸ್ಸಲ್ಲೂ ಅವರು ಈ ಥರ ಮಾಡ್ತಾರೆ ಅಂತ ನಾನು ನೆನೆಸ್ಕೊಂಡೇ ಇರಲಿಲ್ಲ. ಎಷ್ಟೇ ಕಷ್ಟ ಬಂದ್ರೂ ಎದುರಿಸ್ಕೊಂಡು ಜೀವನ ಮಾಡ್ಕೊಂಡು ಬಂದ್ವಿ. ಆದರೆ ಇಂಥ ಒಂದು ಸಿಚುವೇಶನ್ನಲ್ಲಿ ಈ ಥರ ಎಲ್ಲ ಬೇಕು ಅಂತ ಹೇಳಿದ್ರೆ ಯಾವ ಹೆಣ್ಣು ತಾನೇ ಸಹಿಸ್ಕೊಳಕ್ಕೆ ಸಾಧ್ಯ ಹೇಳಿ? ಅದು ನಾನು ಈ ಥರ ಇರೋ ಒಂದು ಪರಿಸ್ಥಿತಿಯಲ್ಲಿ. ಆಮೇಲೆ ಏನಾಯಿತು, ಸೊ ಆಮೇಲೆ ಏನಾಯಿತು, ರಾತ್ರಿ ಎಲ್ಲ ಹೇಳಿದರು, ಮಾತು ಕೊಟ್ಟರು. ನನಗೆ ಅದು ಹೇಗೆ ಸಾಧ್ಯ, ನಾವು ಅಲ್ಲಿ ಅದೇ ಏರಿಯಾದಲ್ಲಿ ಇರೋಕ್ಕೆ ನನಗೆ ಆಗ್ತಾ ಇರಲಿಲ್ಲ. ಯಾಕೆಂದರೆ ಇವರು ಕೂಡ ಅದೇ ಕಂಪ್ನಿಗೆ ಕೆಲ್ಸಕ್ಕೆ ಹೋಗಬೇಕು, ಅವಳು ಕೂಡ ಅಲ್ಲೇ ಇದ್ದಾಳೆ, ಅದು ಹೇಗೆ ಸಾಧ್ಯ? ಸೊ ನಾನು ಹೇಳಿದೆ, ನನಗೆ ಈ ಏರಿಯಾದಲ್ಲೇ ಇರಲಿಕ್ಕೆ ಆಗ್ತಾನೇ ಇಲ್ಲ ನನಗೆ. ನಾನು ಎರಡೇ ತೀರ್ಮಾನ, ಈ ಏರಿಯಾ ಬಿಟ್ಟು ಬೇರೆ ಕಡೆ ಹೋಗೋಣ, ಇಲ್ಲ ಸತ್ತೋಗೋಣ, ಇದೆರಡೇ ತೀರ್ಮಾನ ನಾನು ತೊಗೊಂಡಿರೋದು. ಸೊ ಅದಕ್ಕೆ ಅವ್ರೇನು ಹೇಳಿದ್ರು, ರಾತ್ರಿ ಅಷ್ಟೊತ್ತಿಗೆ ಒಪ್ಕೊಂಡ್ರು. ರಾತ್ರಿ ಆಯಿತು, ಹೇಳಿದ್ರು, ಆಯಿತು ಬೇರೆ ಕಡೆ ಹೋಗೋಣ, ಪೀಣ್ಯ ಕಡೆ ನನ್ನ ಫ್ರೆಂಡಿಗೆ ಫೋನ್ ಮಾಡಿ ಹೇಳ್ತೀನಿ, ಎಲ್ಲಾದರೂ ಚಿಕ್ಕ ರೂಮ್ ಇದ್ದರೆ ನೋಡು ಅಂತ ಹೇಳಿ ಅಂತ ಆಯಿತು. ಸರಿ, ಪೀಣ್ಯ ಹೋಗೋಣ ಅಂತ ತೀರ್ಮಾನ ಆಯಿತು. ನಮ್ಮ ಮನೆ ಓನರು ಅವ್ರಿಗೂ ಹೇಳಿದ್ವಿ, ಈ ಥರ ಈ ಥರ ನಾನು ಹೇಳಿದೆ, ಈ ಥರ ಎಲ್ಲ ಆಗಿದೆ ಅಕ್ಕ, ನನಗೆ ಇಲ್ಲಿ ಇರ್ಲಿಕ್ಕೆ ಆಗ್ತಾಯಿಲ್ಲ. ಪಾಪ ಅವರು ಒಳ್ಳೆಯವರು, ನನಗೆ ಬುದ್ಧಿ ಹೇಳಿದರು. ಸಾಲದವರು ಅವರು ಇವರು ನಿಮ್ಗೆ ಏನೇ ಹಿಂಸೆ ಕೊಟ್ರು ಬೆನ್ನು ಕೊಟ್ಟು ಬೇಕಾದರೆ ನಾಲ್ಕು ಹೊಡ್ತಾ ತಿನ್ನಿ, ಖಂಡಿತ ಸಾಯ್ಲಿಕ್ಕೆ ಮಾತ್ರ ಹೋಗಬೇಡಿ ಅಂತ ಹೇಳಿದ್ರು. ಮಕ್ಕಳು ಚಿಕ್ಕವರಿದ್ದಾರೆ, ಸಾಯ ತೀರ್ಮಾನ ಮಾಡಬೇಡಿ ಅಂತ ಹೇಳಿದ್ರು. ಆಮೇಲೆ ಒನ್ ಡೇ ಆಯಿತು. ಮರುದಿನ ಮೂರನೇ ದಿವಸ ನಮಗೆ ಪಬ್ಲಿಕ್ ಟಿವಿಯಿಂದ ಅದೇ ಹಾಸ್ಟ್ಲಿಗೆ ನಾವು ಹೇಳಿದ್ವಲ್ವ, ಆ ಹಾಸ್ಟ್ಲಿಂದ ಫೋನ್ ಬಂತು. ಸೊ ಮಕ್ಕಳನ್ನು ಅವ್ರ ತಂದೆ ಜೊತೆಯಲ್ಲಿ ಕಳಿಸ್ಕೊಟ್ವಿ. ಅವತ್ತು ಮಕ್ಕಳನ್ನ ಬಿಟ್ಟರು ಬಂದರು, ಮಕ್ಕಳು ಬಿಟ್ಟು ಬಂದರು. ಆ ಕಡೆ ನೋಡಿ ಇಂಥ ಪರಿಸ್ಥಿತಿಯಲ್ಲಿ ಮಕ್ಕಳನ್ನ ಬಿಡೋಕೆ ಅವ್ರು ಹೋಗಿದ್ರು. ಹೋದರೆ ಈ ಕಡೆ ಏನು ಸಾಲ ಕೊಡಬೇಕಾಗಿರುತ್ತಲ್ಲ, ನಾನು ಚೀಟಿ ದುಡ್ಡು ಅದನ್ನೆಲ್ಲ ಎಲ್ಲಿಂದ ಕೊಡಲಿ, ನಾನು ಎಲ್ಲಿಂದ ಮಾಡೋಣ? ಅವ್ರೇನು ಮಾಡಿದರು, ನಾನು ಚೆನ್ನಾಗಿದ್ದಾಗ ಲಕ್ಷಾಂತರ ರೂಪಾಯಿ ನನ್ನ ಮೇಲೆ ನಂಬಿಕೆ ಇತ್ತು ಅವರಿಗೆ. ಯಾವಾಗ ನಾನು ಕಾಯಿಲೆಯಲ್ಲಿ ಬಿದ್ದೆ, ಅವರಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ಇವ್ರು ಕೊಡಲ್ಲ ಹಾಗೆ ಹೀಗೆ ಅನಿಸಿರ್ಬೋದು. ಮನೆಗೆ ಬಂದು ಫ್ರಿಜ್ಜು, ವಾಶ್ ಮಿಷನ್ ಇದೆಲ್ಲ ಸತ್ಯವಾಗ್ಲೂ ನಡೆದಿರೋದು. ವಾಶ್ ಮಿಷನ್ನು, ಫ್ರಿಜ್ಜು, ಆಮೇಲೆ ಟೈಲರ್ ಮಿಷನ್ನು ಎಲ್ಲ ಎತ್ಕೊಂಡೋದ್ರು. ನಾನೇನು ಮಾಡ್ದಿರೋ ಸ್ಥಿತಿಯಲ್ಲಿ ನಾನಿದ್ದೀನಿ. ಅವರು ಬೇರೆ, ಅವರು ಹಿಂದಿಯವರಾದ್ರಿಂದ ಅವರು ಯಾವುದಕ್ಕೂ ನಾನು ತಲೆ ಕೊಡಲ್ಲ. ಅಂದರೆ ಅವರಿಗೆ ಜಗಳ ಅದು ಇದು ಅಂತ ಆಗೋದೇ ಇಲ್ಲ. ಇದೇನೋ ತಪ್ಪು ಮಾಡಿಬಿಟ್ರು ಅವರು.
ಆಮೇಲೆ ಎಲ್ಲ ತಗೊಂಡು ಹೋದರು. ನಮ್ಮ ಮನೆಯವ್ರು ಬಂದು ಕೇಳಿದ್ರು. ನಾನು ಹೇಳಿದೆ ಈ ಥರ ತಗೊಂಡು ಹೋದರು ಅಂತ. ಸರಿ, ನಮ್ಮ ಮನೆಯವ್ರು ಅದನ್ನೆಲ್ಲ ಯೋಚನೆ ಮಾಡಿಲ್ಲ ಬಿಡು, ಹೋದರೆ ಹೋಗಲಿ ಅಂದ್ಕೊಂಡು ನಾವೇನು ಮಾಡಿದ್ವಿ, ಮತ್ತೆ ಮನೆ ಸಾಮಾನು ಎಲ್ಲದನ್ನು ನಮ್ಮ ಅಕ್ಕನ ಮಗಳು ಅಂತ ಹೇಳ್ತೀನಲ್ಲ, ಅವಳಿಗೆಲ್ಲ, ಅವಳು ಹೊಸೂರಲ್ಲಿದ್ಲು. ಸೊ ಅವಳಿಗೆ ಮನೆ ಸಾಮಾನೆಲ್ಲ ಕೊಟ್ಟು ಕಳಿಸಿದ್ವಿ. ನಾವು ಒಂದೇ ತಗೊಂಡು ಹೋಗಿರೋದು. ನಾವು ಮದುವೆ ಆದಾಗ ಹೇಗಿದ್ವಿ ಹಾಗೆ ಮತ್ತೆ ನಮ್ಮ ಹತ್ರ ಇದ್ದಿದ್ದು ಒಂದು ಗ್ಯಾಸು, ನನ್ನ ಬಟ್ಟೆ, ಸ್ವಲ್ಪ ಪಾತ್ರೆಗಳು. ಅಷ್ಟೇ ಅಷ್ಟೇ ತಗೊಂಡು ಪೀಣ್ಯ, ಅವತ್ತು ಪೀಣ್ಯಕ್ಕೆ ಹೋದ್ವಿ. ಬೆಳಗ್ಗೆ 7 ಗಂಟೆಗೆ ಹೋದ್ವಿ. ಅದು ಹಾಲು ಕಿಚನ್ ಅಷ್ಟೇ ಆಗಿತ್ತು. ಪಾಪ ಆ ಓನರ್ ಕೂಡ ತುಂಬ ಒಳ್ಳೆಯವರಾಗಿದ್ದರು. ನಮಗೆ ಹಾಲೆಲ್ಲ ಅವರೇ ಉಕ್ಸ್ಕೊಟ್ರು. ತುಂಬ ಪ್ರೀತಿಯಿಂದ ನಮ್ಮನ್ನು ಒಂದು ವರ್ಷ ನೋಡಿಕೊಂಡ್ರು ಅವರು ಕೂಡ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಪೀಣ್ಯದಲ್ಲಿ ಹೋಗಿ ಏನಾಯಿತು, ಪಾಪಿ ಎಲ್ಲಿ ತನಕ ಹೋದ್ರೂ ಮೊಣ್ಕಾಲು ತನಕ ನೀರು ಅಂತಾರಲ್ವ, ಹಾಗೆ ಅಲ್ಲಿ ಏನಾಯಿತು ಅಂತ ನಿಮಗೆ ಸ್ಟೋರಿ ಹೇಳ್ತೀನಿ. ಸಾರಿ, ನಿಮ್ಮ ಮನಸ್ಸನ್ನೆಲ್ಲ ನೋವು ಮಾಡಿದ್ದಕ್ಕೆ. ಅಳಬಾರ್ದು ಅಂದ್ಕೊಂಡು ಬಂದಿದ್ದೆ, ಆದರೆ ಈ ಮನಸ್ಸಲ್ಲಿ ದುಃಖ ಇದೆ ಅಲ್ವಾ, ಅದು ಇಷ್ಟು ವರ್ಷ ನಾನು ಯಾರ ಹತ್ರನೂ ಹೇಳ್ಕೊಂಡ್ದೇನೆ ಸಹಿಸ್ಕೊಂಡಿದ್ದೆ. ದಯವಿಟ್ಟು ಕ್ಷಮಿಸಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೊಂದು ಸ್ಟೋರಿ ತೊಗೊಂಡು ಬರ್ತೀನಿ. ದಯವಿಟ್ಟು ಯಾರಿಗೆಲ್ಲ ಬೇಜಾರಾಗಿದೆ ಅವರು ದಯವಿಟ್ಟು ಕ್ಷಮಿಸಿ. Thank you.